ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ ಐಪಿಎಸ್ ಅಧಿಕಾರಿ ಹಾಗೂ ಎಸ್ಐಟಿ ಮುಖ್ಯಸ್ಥರಾದ ಎಂ ಚಂದ್ರಶೇಖರ್ ವಿರುದ್ಧ ತಹಸೀಲ್ದಾರ್ ಮೂಲಕ ಮನವಿ ನೀಡಿದ ಉಪೇಂದ್ರ ಪೈ. ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರು ಹಾಗೂ ಜೆಡಿಎಸ್ ರಾಜ್ಯ ಅಧ್ಯಕ್ಷರಾಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ ಐಪಿಎಸ್ ಅಧಿಕಾರಿ ಹಾಗೂ ಎಸ್ಐಟಿ ಮುಖ್ಯಸ್ಥರಾದ ಎಂ ಚಂದ್ರಶೇಖರ್ ವಿರುದ್ಧ SIDAPURA ದಲ್ಲಿ ಜೆಡಿಎಸ್ ಜಿಲ್ಲಾ ಉಸ್ತುವಾರಿಗಳಾದ ಉಪೇಂದ್ರ ಪೈ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಮನವಿ ನೀಡಲಾಯಿತು.
ಆ ಅಧಿಕಾರಿಗೆ ಸಂಪೂರ್ಣ ಬೆಂಬಲ ಆಗಿ ನಿಂತಾರಂತಕ್ಕಂಥದ್ದನ್ನ ನಾವು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಅರ್ಥ ಆಗ್ತದೆ. ಹಾಗಾಗಿ ಕೂಡಲೇ ಅವರನ್ನು ವಾಪಸ್ ತಗೊಂಡು ಅವರನ್ನ ಅಮಾನತಲ್ಲಿಟ್ಟು ಅವರನ್ನ ತನಿಖೆ ಮಾಡ್ಬೇಕು. ಈಗ ಅವರು ಬೇರೆ ತನಿಖೆ ಮಾಡೋದಲ್ಲ, ಈ ಎ ಡಿ ಜಿ ಪಿ ಚಂದ್ರಶೇಖರ್ ಅವರನ್ನ ಇವತ್ತು ತನಿಖೆ ಮಾಡ್ಬೇಕಂತ ಬಂದಿದೆ. ಹಾಗಾಗಿ ಕೂಡಲೇ ಆ ಕಾರ್ಯವನ್ನ ಆಗಬೇಕು. ಕೇಂದ್ರ ಸರ್ಕಾರ ಕೂಡಲೇ ಆ ವ್ಯಕ್ತಿಯನ್ನ ಅಮಾನತಲ್ಲಿಡ್ಬೇಕಂತ ಕೇಳ್ಕೊಳ್ತಾವ. ತನ್ನ ಏನು ಪರಿಮಿತಿಯಲ್ಲಿ, ತನ್ನ ವ್ಯಾಪ್ತಿಯಲ್ಲಿ ಏನು ಕೆಲಸ ಬರ್ತದೆ ಅದನ್ನೇ ಮಾಡಬೇಕು ಹೊರತು ಈ ದೇಶದ ದೊಡ್ಡ ವ್ಯಕ್ತಿ ಇವತ್ತು ರಾಷ್ಟ್ರದ ಮಟ್ಟದಲ್ಲಿ ಉನ್ನತ ಕೈಗಾರಿಕಾ ಸಚಿವರಾಗಿ ಕೂಡ ಈ ಕುಮಾರಸ್ವಾಮಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅಂಥ ವ್ಯಕ್ತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಕಾಳಜಿಯಿಂದ ಮಾತಾಡೋದು ಬಹಳ ಅವಶ್ಯಕ. ಹಾಗಾಗಿ ಇಂಥ ಅಧಿಕಾರಿ ಅಪಶಬ್ದಗಳನ್ನು ಬಳಸುವುದನ್ನು ನಾವು ವಿದೋ ವಿರೋಧಿಸಿ ಆ ಅಧಿಕಾರಿಗಳನ್ನ ಕೂಡಲೇ ವಾಪಸ್ಸು ಬೇರೆ ರಾಜ್ಯದಿಂದ ಬಂದಂತ ಅಧಿಕಾರಿಗಳನ್ನ ವಾಪಸ್ ತಗೊಳ್ರಿ, ಇಲ್ಲಿ ಅವ್ರ ಕಾರ್ಯವನ್ನು ಸರಿಯಾಗಿ ಮಾಡ್ತಾ ಇಲ್ಲ, ಕಾರಣ ಇಲ್ಲಿ ಇರತಕ್ಕಂಥ ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೇರವಾಗಿ ಕಂಡು ಬರ್ತದೆ. ಒಂದು ಮಾಜಿ ಮುಖ್ಯಮಂತ್ರಿಗೆ ಒಂದು ಅಪಸ್ವರದ
ಇಸ್ಪೇಟ್ ಅಡ್ಡೆ ಮೇಲೆ ದಾಳಿ ನಡೆಸಿರುವ ಗ್ರಾಮೀಣ ಠಾಣೆ ಪೊಲೀಸರು ಐದು ಜನರ ಮೇಲೆ ಪ್ರಕರಣ ದಾಖಲಿಸಿ ಐದು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ವಶಪಡಿಸಿಕೊಂಡಿರುವ ಪೊಲೀಸರು. SIRSI ತಾಲೂಕಿನ ಇಟಗುಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಳೆಗದ್ದೆ ಗ್ರಾಮದ ಹುಣಸೆಹಳ್ಳಿ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಇಸ್ಪೇಟ್ ಅಡ್ಡೆ ಮೇಲೆ ದಾಳಿ ನಡೆಸಿರುವ ಗ್ರಾಮೀಣ ಠಾಣೆ ಪೊಲೀಸರು ಐದು ಜನರ ಮೇಲೆ ಪ್ರಕರಣ ದಾಖಲಿಸಿ ಐದು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ವಶಪಡಿಸಿಕೊಂಡಿದ್ದಾರೆ. SIDAPURA ತಾಲೂಕಿನ ದತ್ತು ಮಾಬ್ಲಗೌಡ, SIRSI ತಾಲೂಕಿನವರಾದ ಶ್ರೀಕಾಂತ್ ಮಾಬ್ಲುಗೌಡ, ಗೋಪಾಲ ಹೊನ್ನಗೌಡ, ಗೋಪಾಲ ರಾಮನಾಯ್ಕ್ ಹಾಗೂ ಗೋಪಾಲ ಕೃಷ್ಣಗೌಡ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಪಿಎಸ್ಐ ದಯಾನಂದ್ ಜೋಗಳೇಕರ್ ಮತ್ತವರ ಸಿಬ್ಬಂದಿಗಳು ದಾಳಿ ನಡೆಸಿದ್ದಾರೆ. ರಸ್ತೆ ಅಪಘಾತದಲ್ಲಿ ತನ್ನ ಎದೆಗೆ ಕಬ್ಬಿಣದ ಸರಳನ್ನು ಹಾಕಿಸಿಕೊಂಡು ಶಿರಸಿಯ ಅತ್ಯಂತ ಬಡ ಕುಟುಂಬದ ಯುವಕ ದಯಾನಂದ್ ಶಂಕರ್ ಬಡಗಿ ಈತನಿಗೆ ಉಚಿತವಾಗಿ ಚಿಕಿತ್ಸೆ ನೀಡಿದ HUBALLI ಯ ಕೆಎಂಸಿ ಆಸ್ಪತ್ರೆಯ ವೈದ್ಯರು.
ರಸ್ತೆ ಅಪಘಾತದಲ್ಲಿ ತನ್ನ ಗಂಡೆದೆಗೆ ಕಬ್ಬಿಣದ ಸರಳನ್ನು ಹಾಕಿಸಿಕೊಂಡು ಸಾವಿನ ಮನೆಯ ಬಾಗಿಲು ತಟ್ಟಿ ಬಂದಿದ್ದ SIRSI ಯ ಅತ್ಯಂತ ಬಡ ಕುಟುಂಬದ ಯುವಕ ದಯಾನಂದ್ ಶಂಕರ್ ಬಡಗಿ ಈತನಿಗೆ HUBALLI ಯ ಕೆಎಂಸಿ ಆಸ್ಪತ್ರೆಯ ವೈದ್ಯರು ದೇವರಾಗಿ ಬಂದು ಉಚಿತವಾಗಿ ಚಿಕಿತ್ಸೆ ನೀಡುವ ಮೂಲಕ ಕಾಪಾಡಿದ್ದು ಆತನೀಗ ಚೇತರಿಸಿಕೊಳ್ಳುತ್ತಿದ್ದಾನೆ. ಮನೆಗೆ ಆಸರೆಯಾಗಿದ್ದ ಬಡ ಯುವಕನ ಕುಟುಂಬದ ನಿರ್ವಹಣೆಗೆ ಸಹಾಯ ಮಾಡಿದ ಜನತೆಗೆ ಹಾಗೂ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ ಜೀವ ಕಾಪಾಡಿದ ವೈದ್ಯರಿಗೆ ಆತನ ಪಾಲಕರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
ಈ ಕೈ ಎತ್ತಪ್ಪ, ಮೇಲೆ ಎತ್ತು, ಮೇಲೆ ಎತ್ತು, ಆ ಕೈ ಎತ್ತು, ಆ ಕೈ ಎತ್ತು, ಎಡಗೈ ಎತ್ತು, ಎಡಗೈ ಮೇಲೆ ಬಂದು ಕಾಲು ಮಾಡಿಸು. ಈ ಕೈ ಎತ್ತಪ್ಪ, ಮೇಲೆ ಎತ್ತು, ಮೇಲೆ ಎತ್ತು, ಆ ಕೈ ಎತ್ತು, ಆ ಕೈ ಎತ್ತು, ಎಡಗೈ ಎತ್ತು, ಎಡಗೈ ಮೇಲೆ ಬಂದು ಕಾಲು ಮಾಡಿಸು.
SIRSI ಯ ಶಾಸಕರ ಸರ್ಕಾರಿ ಮಾದರಿ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI SIDAPURA ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಪ್ರಯುಕ್ತ SIRSI ಯ ಶಾಸಕರ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಶಾಸಕರು ಮಕ್ಕಳಿಗೆ ಗಾಂಧೀಜಿಯವರ ಬಗ್ಗೆ ಅವರು ನಡೆದ ಸತ್ಯ ಮತ್ತು ಅಹಿಂಸೆಯ ದಾರಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೆಂಕಟೇಶ್ ಹೆಗಡೆ ಹೊಸಬಾಳೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ದೇಶಭಕ್ತಿ ಗೀತೆ, ಭಾಷಣ ಮುಂತಾದ ಕಾರ್ಯಕ್ರಮಗಳು ನಡೆದವು. ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರೊಂದ, ಎಸ್ಡಿಎಂಸಿಯ ಸದಸ್ಯರುಗಳು, ಪಾಲಕರು ಭಾಗವಹಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮೊದಲು ಮಕ್ಕಳು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಮಹಾತ್ಮ ಗಾಂಧಿಯವರ ಜನ್ಮದಿನವನ್ನು, ಜಯಂತಿಯನ್ನು ನಾವೆಲ್ಲರೂ ಬಹಳ ಶ್ರದ್ಧಾ ಭಕ್ತಿಯಿಂದ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಕೂಡ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಯಲ್ಲೂ ಕೂಡ ನಾವು ಮಹಾತ್ಮ ಗಾಂಧಿಯವರ ಜಯಂತಿಯನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ಕೊಂತ ಇದ್ದೀವಿ. ಈಗಾಗಲೇ ಸ್ನೇಹಿತ ವೆಂಕಟೇಶ ವೆಂಕಟೇಶ್ ಹೆಗಡೆ ಕೂಡ ಮಾತನಾಡಿ ಹಲವಾರು ವಿಚಾರಗಳನ್ನ ತಮಗೆ ಪ್ರಸ್ತಾಪವನ್ನು ಮಾಡಿದ್ರು. ನೀವು ಸುಮ್ಮನೆ ಇದ್ದಿಲ್ಲ ಅಂದ್ರೆ ನಾನು ಮಧ್ಯಾಹ್ನವರೆಗೂ ನಾನು ಮಾತಾಡ್ತೀನಿ. ನಾನು ಸುಮ್ಮನೆ ಇದ್ರೆ ಎರಡು ನಿಮಿಷದಲ್ಲಿ ಮುಗಿಸ್ತೀನಿ. ನಾನು ಏನ್ ಮಾಡ್ಲಿ? ಎರಡು ನಿಮಿಷ ಬೇಕು, ಸಾಯಂಕಾಲವರೆಗೂ ಬೇಕಾ? ಎರಡು ಯಾಕಂದ್ರೆ ಇವತ್ತು ಸ್ವಲ್ಪ ಹೊತ್ತು ಬಿಡುವಿಲ್ಲ, ಹಂಗಾರೆ ಶಾಲೆ ಬರೋದು ಒಳ್ಳೇದಲ್ಲ ಅದು. ನಿಮ್ಮ ಟೀಚರ್ಸ್ ಏನ್ ಪಾಠ ಹೇಳ್ತಾರೋ, ಏನ್ ಹೇಳ್ಕೊಡ್ತಾರೋ ಅದನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು.